ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಪರೋಟ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಬೆಳಗಿನ ತಿಂಡಿಗೆ ಹಾಗೂ ಮಕ್ಕಳ ಲಂಚ್ಗೂ ಮಾಡ್ಕೋಬಹುದು. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಸುಮಾರು 2 ಕಟ್ಟು ಮೆಂತ್ಯ ಸೊಪ್ಪನ್ನ ಬಿಡಿಸಿ ಒಂದೆರಡು ಸಲ ಚೆನ್ನಾಗಿ ತೊಳೆದು ಅದನ್ನ ಹೆಚ್ಚಿ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಎತ್ತಿಟ್ಕೊಂಡು ಇದಕ್ಕೊಂದು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು 4ರಿಂದ 5 ಹಸಿಮೆಣಸಿನ್ಕಾಯಿ, 4 ಒಣಮೆಣಸಿನ್ಕಾಯಿ, ಆಮೇಲೆ ಪೀಸ್ ಮಾಡಿರೋ 1 ಇಂಚ್ ಶುಂಠಿ, ಹಾಗೆ 1 ಚಮಚ ಜೀರಿಗೆ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಅರ್ಧ ಚಮಚ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ನುಣ್ಣಗಾಗತ್ತೆ. ಈಗ ಇದನ್ನ ನೀರೇನು ಹಾಕದಂಗೆ ರುಬ್ಕೋಬೇಕು. ನೋಡಿ, ಈಗ ರುಬ್ಕೊಂಡು ಆಗಿದೆ. ಇಷ್ಟಾದ್ರೆ ಸಾಕು. ಇದನ್ನು ಕೂಡ ಒಂದ್ ಕಡೆ ಎತ್ತಿಟ್ಕೋಬೇಕು. ಈಗ ಹಿಟ್ಟು ಕಲ್ಸೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಕಪ್ ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ಕಪ್ಪು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಪರೋಟ ತುಂಬಾ ಮೃದುವಾಗಿ ಬರುತ್ತೆ. ಆಮೇಲೆ ಅರ್ಧ ಚಮಚ ಓಂಕಾಳು ಹಾಕ್ತಾ ಇದ್ದೀನಿ. ಓಂಕಾಳು ಜೀರ್ಣಕ್ರಿಯೆಗೆ ತುಂಬಾನೇ ಒಳ್ಳೇದು. ಹಾಗೆ 2 ಚಮಚದಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ಇದು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಆಮೇಲೆ 1/4 ಚಮಚ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾವು ಮಸಾಲ ರುಬ್ಬೋದಕ್ಕೂ ಉಪ್ಪನ್ನ ಹಾಕಿದ್ವಿ, ಹಾಗಾಗಿ ನೋಡ್ಕೊಂಡು ಹಾಕೋಬೇಕು. ಈಗ ಇದೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೊದಲೇ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಕಪ್ಪು ಗಟ್ಟಿ ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಪರೋಟ ಇನ್ನೂ ಮೃದುವಾಗಿ ಬರುತ್ತೆ. ಈಗ 2 ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನೀರೇನು ಹಾಕದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಸೊಪ್ಪನ್ನ ತೊಳೆದಿರ್ತೀವಿ, ಅದ್ರಲ್ಲೂ ನೀರಿನ ಅಂಶ ಇರುತ್ತೆ, ಮತ್ತೆ ಮೊಸರು ಹಾಕಿರ್ತೀವಿ. ಹಂಗಾಗಿ ಮೊದಲು ಈ ತರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಕಲ್ಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರ್ ಹಾಕೊಂಡ್ರೆ ಹಿಟ್ಟು ನೀರ್ ತರ ಆಗತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕು. ಆತರ ಹಿಟ್ಟೇನಾದ್ರು ನೀರ್ ತರ ಆದ್ರೆ ಇನ್ನೊಂದ್ ಸ್ವಲ್ಪ ಗೋಧಿ ಹಿಟ್ಟನ್ನ ಹಾಕೊಂಡು ಕಲ್ಸ್ಕೋಬಹುದು. ನೋಡಿ, ಈಗ ಹಿಟ್ಟು ಕಲ್ಸ್ಕೊಂಡಾಗಿದೆ. ಹಿಟ್ಟು ಈ ಹದಕ್ಕೆ ಇರ್ಬೇಕು. ಈಗ ಇದಕ್ಕೆ ಮೇಲಿಂದ 2 ಚಮಚ ಎಣ್ಣೆ ಹಾಕಿ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಕಲ್ಸ್ಕೊಂಡು ಇದ್ರ ಮೇಲೊಂದು ಪ್ಲೇಟ್ ನ ಮುಚ್ಚಿ ಸುಮಾರು 10 ನಿಮಿಷ ನೆನೆಯೋದಕ್ಕೆ ಬಿಡ್ಬೇಕು. ನೋಡಿ, ಈಗ ಸುಮಾರು 10 ನಿಮಿಷ ಆಗಿದೆ. ಈಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದರಲ್ಲಿ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ತರ ಉಂಡೆ ಕಟ್ಕೋಬೇಕು. ಈಗ ಚಪಾತಿ ಲಟ್ಸೋದಕ್ಕೆಲ್ಲ ಉಂಡೆ ಕಟ್ಕೋತೀವಲ್ಲ ಆ ತರ. ಈಗ ಇದನ್ನ ಬದಿಗೆ ಇಟ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟನ್ನ ತಗೊಂಡು ಅದ್ರ ಮೇಲೆ ಕಲಸಿರೋ ಉಂಡೆನ ಇಟ್ಟು ಎರಡೂ ಕಡೆ ಈ ತರ ಹಿಟ್ಟನ್ನ ಹಚ್ಕೋಬೇಕು. ಆಮೇಲೆ ಪರೋಟನ ಲಟ್ಸೋದಕ್ಕೆ ನಾನಿಲ್ಲಿ ಈ ತರ ಒಂದು ಚಪಾತಿ ಮಣೆನ ಇಟ್ಕೊಂಡಿದೀನಿ. ಈಗ ಈ ತರ ಇಟ್ಕೊಂಡು ಮೊದಲು ಒಂದು ಲೇಯರ್ನ ಒಂದು ಮೀಡಿಯಂ ಹದದಲ್ಲಿ ಮಗ್ಚಿ ಹಾಕೊಂಡು ಮೊದಲು ಲಟ್ಟಿಸ್ಕೋಬೇಕು. ಈ ತರ ಲಟ್ಟಿಸ್ಕೊಂಡಾದ್ಮೇಲೆ 1 ಚಮಚದಷ್ಟು ಎಣ್ಣೆ ಹಾಕಿ ಎಲ್ಲಾ ಕಡೆನೂ ಸವರ್ಕೊಂಡು ಆಮೇಲೆ ಈ ತರ ಆ ಕಡೆ ಈ ಕಡೆ ಬದಿನ ಮಡ್ಚ್ಕೊಂಡು ಆಮೇಲೆ ಎರಡೂ ಕಡೆ ತುದಿನ ಮಡ್ಚ್ಕೋಬೇಕು. ಈ ತರ ಮಡ್ಚೋದ್ರಿಂದ ಪರೋಟ ಚೌಕಾಕಾರವಾಗಿ ಬರುತ್ತೆ. ನಿಮ್ಗೆ ಲಟ್ಸೋದಕ್ಕೆ ಸುಲಭ ಆಗೋ ತರ ಮಡ್ಚ್ಕೊಳ್ಳಿ. ಈಗ ಇದನ್ನ ಇನ್ನೊಂದ್ಸಲ ಹಿಟ್ಟಲ್ಲಿ ಅದ್ದಿ ಮತ್ತೆ ಲಟ್ಟಿಸ್ಕೋಬೇಕು. ಒಂದು ಬದಿಗೆ ಲಟ್ಟಿಸ್ಕೊಂಡಾದ್ಮೇಲೆ ತಿರುಗಿಸಿ ಹಾಕೊಂಡು ಒಂದು ಮೀಡಿಯಂ ಹದದಲ್ಲಿ, ಅಂದ್ರೆ ಚಪಾತಿಗಿಂತ ಸ್ವಲ್ಪ ದಪ್ಪನಾಗಿ ಇರ್ಬೇಕು. ನೋಡಿ, ಈ ಹದದಲ್ಲಿ ಇದ್ರೆ ಸಾಕಾಗತ್ತೆ. ಈಗ ಇದನ್ನ ತವಾದ ಮೇಲೆ ಹಾಕಿ ಬೇಯಿಸ್ಕೋಬೇಕು.
ನಾನಿಲ್ಲಿ ಮೊದಲೇ ತವಾನ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಈಗ ತವಾನು ಚೆನ್ನಾಗಿ ಕಾದಿದೆ. ಈಗ ಲಟ್ಟಿಸ್ಕೊಂಡಿರೋ ಪರೋಟನ ತವಾದ ಮೇಲೆ ಹಾಕ್ತಾ ಇದ್ದೀನಿ. ಉರಿನ ಜಾಸ್ತಿ ಇಟ್ಕೊಂಡೆ ಬೇಯಿಸ್ಕೋಬೇಕಾಗತ್ತೆ. ಮೀಡಿಯಂ ಉರಿನ ಸಣ್ಣ ಉರಿನ ಇಟ್ಕೊಂಡ್ರೆ ಚೆನ್ನಾಗಿ ಬೇಯಲ್ಲ. ಹಂಗಾಗಿ ಉರಿನ ಜಾಸ್ತಿನೇ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ತವಾದ ಮೇಲೆ ಹಾಕಿದ್ಮೇಲೆ ಒಂದ್ ಬದಿಗೆ ಸ್ವಲ್ಪ ಬೇಯೋ ತನಕ ಸುಮಾರು ಅರ್ಧ ನಿಮಿಷ ಹಾಗೆ ಬಿಡಿ. ನೋಡಿ, ಈಗ ಸುಮಾರು ಅರ್ಧ ನಿಮಿಷ ಆಗಿದೆ. ಈಗ ಮಗ್ಚೆ ಹಾಕ್ತಾ ಇದ್ದೀನಿ. ಮಗ್ಚೆ ಹಾಕಿದ್ಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ, ತುಪ್ಪ, ಬೆಣ್ಣೆ ಯಾವ್ದನ್ನಾದ್ರೂ ಬಳಸ್ಬೋದು. ನಾನಿಲ್ಲಿ ಎಣ್ಣೆನ ಬಳಸಿದ್ದೀನಿ. ಇದೇ ತರ ಇನ್ನೊಂದ್ ಬದಿನ ತಿರುಗಿಸಿ ಹಾಕೊಂಡು ಮತ್ತೆ ಸ್ವಲ್ಪ ಎಣ್ಣೆ ಹಚ್ಚಿ ತಿರುಗಿಸ್ಕೊಂಡು ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈಗ ಎರಡೂ ಕಡೆನೂ ಚೆನ್ನಾಗಿ ಬೆಂದಿದೆ. ಇದೇ ತರ ಉಳಿದಿರೋದನ್ನು ಮಾಡ್ಕೋಬೇಕು. ಈಗ ಪರೋಟಕ್ಕೆ ಹಾಕೊಂಡು ತಿನ್ನೋದಕ್ಕೆ ಒಂದು ಮೊಸರು ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ 1 ಕಪ್ ಗಟ್ಟಿ ಮೊಸರು ಹಾಕ್ತಾ ಇದ್ದೀನಿ. ಆಮೇಲೆ 1 ಚಮಚದಷ್ಟು ಮಾವಿನಕಾಯಿ ಚಟ್ನಿ ತಗೊಂಡಿದ್ದೀನಿ. ಇದಕ್ಕೆ ಮಾವಿನಕಾಯಿ, ಒಣಮೆಣಸಿನಕಾಯಿ ಮತ್ತು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ, ಮೆಂತ್ಯ, ಸ್ವಲ್ಪ ಉಪ್ಪು ಹಾಕಿ ಗಟ್ಟಿಯಾಗಿ ರುಬ್ಬಿಟ್ಕೊಂಡಿರೋದು. ಈಗ ಇದನ್ನ ಹಾಕ್ತಾ ಇದ್ದೀನಿ. ಆಮೇಲೆ 2 ಚಮಚದಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗೋ ತರ ಒಂದು ವಿಸ್ಕರ್ ಅಥವಾ ಒಂದು ಚಮಚನ ತಗೊಂಡು ಮೊಸರು, ಚಟ್ನಿ, ಸಕ್ಕರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೋಬೇಕು. ಮಾಮೂಲಿ ಚಟ್ನಿಗಿಂತ ಈ ಮೊಸರು ಚಟ್ನಿ ಪರೋಟ, ದೋಸೆ, ಚಪಾತಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ ಆಗಿದೆ. ಈಗ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರೋ 1 ಕಪ್ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸಿಂಪಲ್ ಆಗಿ ಒಂದು ಒಗ್ಗರಣೆ ಮಾಡೋಣ. ಒಗ್ಗರಣೆಗೆ 1 ಚಮಚ ಎಣ್ಣೆ, ಸಾಸಿವೆ, ಉದ್ದಿನ ಬೇಳೆ, ಸ್ವಲ್ಪ ಇಂಗು, ಒಂದೆರಡು ಒಣಮೆಣಸಿನ್ಕಾಯಿ ಚೂರು ಹಾಕಿದ್ದೀನಿ. ಈಗ ಇದನ್ನ ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೊಸರು ಚಟ್ನಿನೇ ಮಾಡ್ಬೇಕು ಅಂತ ಏನಿಲ್ಲ, ಬೇರೆ ಬೇರೆ ಚಟ್ನಿ ಜೊತೆನೂ ತಿನ್ಬೋದು. ಆದ್ರೆ ಪರೋಟ ಜೊತೆ ಮೊಸರು ಚಟ್ನಿ ಇದ್ರೆ ತುಂಬಾ ರುಚಿ ಚೆನ್ನಾಗಿರತ್ತೆ. ಹಂಗಾಗಿ ನಾನು ಇದನ್ನ ಮಾಡಿದ್ದೀನಿ. ಈಗ ಮೊಸರು ಚಟ್ನಿ ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಪರೋಟ ಮಾಡೋದು ಹೆಂಗೆ ಅಂತ. ಇದನ್ನ ಬೆಳಗಿನ ತಿಂಡಿಗೆ, ಮಕ್ಕಳ ಲಂಚ್ಗೂ ಎಲ್ಲದಕ್ಕೂ ಮಾಡ್ಕೋಬಹುದು. ಇದ್ರ ಜೊತೆ ನಂಚ್ಕೊಂಡ್ ತಿನ್ನೋದಕ್ಕೆ ಮೊಸರು ಚಟ್ನಿ ಮಾಡಿದೀನಿ. ಈ ತರ ನೆಂಚ್ಕೊಂಡ್ ತಿಂದ್ರೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ತರ ಮಾಡಿ ನೋಡಿ, ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.